ನನ್ನ ಜೀವನದ ಅದ್ಭುತ ಪುಟಕ್ಕೆ ತಮಗೆಲ್ಲ ಆಧಾರದ ಸ್ವಾಗತ. ಕಲ್ಲನ್ನು ಶಿಲೆಯಾಗಿಸಿದ ದೇಗುಲಕ್ಕೆ ನನ್ನ ನಮಸ್ಕಾರ. ನನ್ನ ಧೈರ್ಯವನ್ನು ಗುರುತಿಸಿದ ವಸತಿ ನಿಲಯದ ಪಾಲಕರಿಗೆ, ನನ್ನ ತಪ್ಪುಗಳನ್ನು ತಿದ್ದಿದ ಅಕ್ಕಂದಿರಿಗೆ, ನನ್ನ ಕಾಟವನ್ನು ಸಹಿಸಿಕೊಂಡ ತಂಗಿಯರಿಗೆ, ನನ್ನ ಸುಖ ದುಃಖಕ್ಕೆ ಕಾರಣರಾದ ಗೆಳತಿಯರಿಗೆ, ಸೈನಿಕರಾಗಿ ಕೋಟೆಯನ್ನು ರಕ್ಷಿಸಿದ ಕಾವಲುಗಾರರಿಗೆ, ಬದುಕಲು ಗಾಳಿ ನೀಡಿದ ಗಿಡ ಮರಗಳಿಗೆ, ಹಸಿದಾಗ ಊಟ ಕೊಟ್ಟ ಅಡಿಗೆ ಸಿಬ್ಬಂದಿಗಳಿಗೆ, ಪ್ರಪಂಚವನ್ನು ತಿಳಿಯಲು ಸಹಕರಿಸಿದ ದಿನಪತ್ರಿಕೆಗಳಿಗೆ, ಕಣ್ಣೀರು ಒರೆಸುವಲ್ಲಿ ಸಹಾಯ ಮಾಡಿದ ಟವಲ್ಗೆ, ದಿನನಿತ್ಯದ ಬಳಕೆಗೆ ನೀರು ಕೊಟ್ಟ ಸಿಂಟೆಕ್ಸ್ಗೆ, ಮುಂಜಾನೆ ಐದು ಗಂಟೆಗೆ ಎಚ್ಚರಗೊಳಿಸಿದ ಅಲಾರಾಂಗೆ, ರಾತ್ರಿ ಹತ್ತಕ್ಕೆ ನಿದ್ದೆಗೆ ಆಹ್ವಾನ ಮಾಡಿದ ಗಡಿಯಾರಕ್ಕೆ, ನಿದ್ದೆಗೆ ಆಸರೆಯಾದ ಚಾಪೆಗೆ, ಬಟ್ಟೆ ಒಗೆಯಲು ಸಹಾಯ ಮಾಡಿದ ಬಕೆಟ್ಗೆ, ಬಟ್ಟೆ ಒಣಗಿಸಲು ಸಹಾಯ ಮಾಡಿದ ಕಂಬಿಗೆ, ಕರೆಂಟ್ ಹೋದಾಗ ಉಪಯೋಗವಾದ ಯು ಪಿ ಸಿಗೆ, ಸ್ನಾನ ಮಾಡಲು ಸಾಲಾಗಿ ನಿಲ್ಲುವುದನ್ನು ಕಲಿಸಿದ ಸ್ನಾನದ ಕೋಣೆಗೆ, ಪ್ರಾರ್ಥನೆ ಮಾಡುವುದರ ಮೂಲಕ ಸಂಸ್ಕಾರ ಕಲಿಸಿದ ಪ್ರಾರ್ಥನೆಗೆ, ಪೂಜಿಸುವುದನ್ನು ಹೇಳಿಕೊಟ್ಟ ದೇವರ ಕೋಣೆಗೆ, ಸಮಯ ಪರಿಪಾಲನೆಯನ್ನು ಬೋಧಿಸಿದ ಊಟದ ಕೋಣೆಗೆ, ಒಂದೇ ತಟ್ಟೆಯಲ್ಲಿ ಕುಳಿತು ಮಂಡಕ್ಕಿ ತಿನ್ನಲು ಸಹಕರಿಸಿದ ತಟ್ಟೆಗೆ, ಒಬ್ಬರ ಬಾಟಲ್ ಮತ್ತೊಬ್ಬರು ಬಳಸಲು ಸಹಕರಿಸಿದ ನೀರಿನ ಬಾಟಲ್ಗೆ, ನನ್ನ ಒಳ್ಳೆತನಕ್ಕೆ ಹಾಲು, ಕೆಟ್ಟತನಕ್ಕೆ ನೀರು ಎರೆದಿದ್ದಕ್ಕೆ, ನನ್ನ ಭಾಷಣ ಕಲೆಯನ್ನು ಎಲ್ಲರಿಗೂ ಪರಿಚಯಿಸಿದ ರಾಷ್ಟ್ರೀಯ ಹಬ್ಬಗಳಿಗೆ, ನನ್ನ ಚಂಚಲತೆಗೆ ಹುಚ್ಚನಂತೆ ಕುಣಿದ ಮೊಬೈಲ್ಗೆ, ನನ್ನಲ್ಲಿರುವ ಚೆನ್ನಮ್ಮನನ್ನು ಎಲ್ಲರಿಗೆ ಪರಿಚಯಿಸಿದ ವಾರ್ಷಿಕೋತ್ಸವಕ್ಕೆ, ಬದುಕುವ ಕಲೆಯನ್ನು ಕಲಿಸಿದ ಕಲ್ಲುಗಳಿಗೆ, ನಿಲಯದ ಒಳಗಡೆ ಹೋಗಲು ಸ್ವಾಗತಿಸುತ್ತಿರುವ ಬಾಗಿಲಿಗೆ, ಆಗಾಗ ಜಗಳವಾಡಲು ಕಾರಣವಾದ ವೈಫೈಗೆ, ಕೆಲವು ನೆನಪುಗಳನ್ನು ಸೆರೆ ಹಿಡಿದ ಕ್ಯಾಮ್ರಾಗೆ, ಸ್ಪರ್ಧೆ ಏರ್ಪಡಲು ಕಾರಣವಾದ ಪರೀಕ್ಷೆಗೆ, ಈ ದಿನ ಅಮಾವಾಸ್ಯೆ ಎಂದು ನೆನಪು ಮಾಡುತ್ತಿದ್ದ ಮಂಡಕ್ಕಿಗೆ, ಹಬ್ಬದ ದಿನದಂದು ಚಂದವಾಗಿ ಕಾಣಲು ಕಾರಣವಾದ ಮೆಹಂದಿ ಗಿಡಕ್ಕೆ, ನಮಗೆ ದೈಹಿಕ ಕಸರತ್ತು ನೀಡುತ್ತಿದ್ದ ಭಾನುವಾರಕ್ಕೆ, ಇಷ್ಟೆಲ್ಲ ಸವಿ ನೆನಪುಗಳನ್ನು ನೀಡಿದ ನಮ್ಮ ಹೆಮ್ಮೆಯ ಬಳ್ಳಾರಿ ಈಡಿಗ ವಸತಿ ನಿಲಯಕ್ಕೆ ಕೋಟಿ ಕೋಟಿ ವಂದನೆಗಳು. ಇತಿ ನಿಮ್ಮ ಕವಿಯತ್ರಿ Savithri Rajeshwari ಗುಡ್ದೂರ್. ಪ್ರತಿಯೊಂದಕ್ಕೂ ತನ್ನದೇ ಆದ ಪರಿಶ್ರಮವಿರುತ್ತದೆ. ನಿಮ್ಮಿಂದ ಆದಷ್ಟು ಸಹಾಯ ಮಾಡಿ. ಧನ್ಯವಾದಗಳು.
ಆಯ್ತು.